ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಕೂಡ sree_chakra_astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತು ವಿಶೇಷವಾಗಿರುವಂತಹ ಒಂದು ತ್ರಿಶಕ್ತಿ ಯಂತ್ರದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ವಿಶೇಷವಾಗಿ 3 ಯಂತ್ರಗಳನ್ನು ಹೊಂದಿರುವಂತಹ ಯಂತ್ರ ಇದೆ ಇದು ತ್ರಿಶಕ್ತಿ ಯಂತ್ರ. ಇಲ್ಲಿ ನೋಡುವಂತೆ ತಾವು ಮೇಲ್ಗಡೆ ತ್ರಿಶೂಲ ಚಿಹ್ನೆ, ಮಧ್ಯದಲ್ಲಿ ಓಂ ಚಿಹ್ನೆ, ಕೆಳಗಡೆ ಸ್ವಸ್ತಿಕ್ ಚಿಹ್ನೆ. ಇನ್ನು ಈ ತ್ರಿಶಕ್ತಿ ಯಂತ್ರದ ಉಪಯೋಗವನ್ನು ನೋಡುವಂತದ್ದಾದ್ರೆ ತ್ರಿಶಕ್ತಿ ಯಂತ್ರದಲ್ಲಿ 3 ಯಂತ್ರಗಳನ್ನು ಹೊಂದಿರುತ್ತೆ. ಈ 3 ಯಂತ್ರಗಳಲ್ಲಿ ಕೂಡ ಒಂದೊಂದು ಯಂತ್ರಕ್ಕೂ ಕೂಡ ಒಂದೊಂದು ಶಕ್ತಿಯನ್ನು ಹೊಂದಿರುತ್ತೆ. ಮೊದಲಿಗೆ ತ್ರಿಶೂಲ ಚಿಹ್ನೆಯನ್ನು ನೋಡುವಂತದ್ದಾದ್ರೆ ತ್ರಿಶೂಲ ಚಿಹ್ನೆಯು ನಮ್ಮ ಮೇಲೆ ಯಾರಾದರೂ ಶತ್ರುಗಳ ಬಾಧೆ ಇತ್ತು ಅಂತ ಹೇಳಿದ್ರೆ, ಪದೇ ಪದೇ ಮಾಡುವಂತಹ ಕೆಲಸಗಳಲ್ಲಿ ನಮಗೆ ಶತ್ರುತ್ವ ಏನಾದರೂ ಕಾಡ್ತಾ ಇತ್ತು ಅಂದ್ರೆ ಆ ಶತ್ರುತ್ವವನ್ನು ದೂರ ಮಾಡ್ಕೊಳ್ಳೋದಕ್ಕೆ ತ್ರಿಶೂಲ ಚಿಹ್ನೆ ಕೆಲಸ ಮಾಡ್ತಾ ಇರುತ್ತೆ. ಇನ್ನು ಮಧ್ಯದಲ್ಲಿರುವಂತಹ ಓಂ ಚಿಹ್ನೆ, ಓಂ ಚಿಹ್ನೆವು ಮಾನಸಿಕ ನೆಮ್ಮದಿಯನ್ನಾಗಿರ್ಬೋದು, ನಮ್ಮ ಮನಸ್ಸಿನ ಮೇಲೆ ಇರುವಂತಹ ಕೆಲವೊಂದಿಷ್ಟು ಒತ್ತಡಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಓಂ ಚಿಹ್ನೆಯು ಸಹಾಯಕಾರಿ ಆಗ್ತಾ ಇರುತ್ತೆ. ಇನ್ನು ಕೊನೆಯದಾಗಿ ಸ್ವಸ್ತಿಕ್ ಚಿಹ್ನೆಯು, ಸ್ವಸ್ತಿಕ್ ಚಿಹ್ನೆ ಗಣಪತಿಯ ಪ್ರತೀಕ ಆಗಿರುವುದರಿಂದ ನಾವು ಮಾಡುವಂತಹ ಯಾವುದೇ ಕೆಲಸಗಳಲ್ಲಿ ಕೂಡ ವಿಘ್ನ ಬಾರದಂತೆ ಈ ಸ್ವಸ್ತಿಕ್ ಚಿಹ್ನೆಯು ಕಾಪಾಡ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಮನೆ ಮೇಲೆ ಎಂತಹ ಕೆಟ್ಟ ದೃಷ್ಟಿ ಇರ್ಬೋದು, ನಮ್ಮ ಮೇಲೆ ಏನಾದರೂ ದೃಷ್ಟಿ ಬೀಳ್ತಾ ಇತ್ತು ಅಂದ್ರೂ ಕೂಡ ಅಂತಹ ದೃಷ್ಟಿ ದೋಷವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಈ ಸ್ವಸ್ತಿಕ್ ಚಿಹ್ನೆಯು ಉಪಯೋಗ ಆಗ್ತಾ ಇರುತ್ತೆ. ಇನ್ನು ಈ ತ್ರಿಶಕ್ತಿ ಯಂತ್ರದ ಉಪಯೋಗವನ್ನು ನೋಡುವಂತದ್ದಾದ್ರೆ ನಮ್ಮ ವಾಸ್ತುಗ್ರಹದಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎಫೆಕ್ಟ್ ಇತ್ತು ಅಂತ ಹೇಳಿದ್ರೆ ಅದನ್ನ ದೂರ ಮಾಡ್ಕೊಳ್ಳೋದಕ್ಕೆ ಈ ಯಂತ್ರ ತುಂಬಾ ಕೆಲಸ ಮಾಡ್ತಾ ಇರುತ್ತೆ. ಇನ್ನು ಪದೇ ಪದೇ ನಮ್ಮ ಮನೆಯಲ್ಲಿ ಏನಾದರೂ ಅನಾರೋಗ್ಯಕ್ಕೆ ಈಡಾಗ್ತಾ ಇತ್ತು ಅಂದ್ರೆ ನೆಗೆಟಿವ್ ಎಫೆಕ್ಟ್ ಇಂದ, ಕೆಲವೊಂದಿಷ್ಟು ನೆಗೆಟಿವ್ ಎಫೆಕ್ಟ್ ಇಂದ ನಮ್ಮ ಮನೆಯಲ್ಲಿ ಕೆಲವೊಂದಿಷ್ಟು ಅನಾರೋಗ್ಯದ ಸಮಸ್ಯೆಗಳು ಆಗ್ತಾ ಇರುತ್ತೆ. ಅಂತಹ ಅನಾರೋಗ್ಯದ ಸಮಸ್ಯೆಗಳಿಗೂ ಕೂಡ ಈ ತ್ರಿಶಕ್ತಿ ಯಂತ್ರ ತುಂಬಾ ಉಪಯೋಗಕಾರಿ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಆಧ್ಯಾತ್ಮದ ಬೆಳವಣಿಗೆ, ಮನೆಯಲ್ಲಿ ಯಾವ ರೀತಿ ಅಂದ್ರೆ ಒಂದು ರೀತಿ ಸೋಂಬೇರಿತನ ಹೋಗ್ತಾ ಇರುತ್ತೆ ಕೆಲವೊಂದಿಷ್ಟು ಜನರಲ್ಲಿ. ಕೆಲಸ ಇದ್ರೂ ಕೂಡ ಮಾಡದೇ ಇರುವಂತದ್ದು, ಕೆಲಸ ಮಾಡೋದಕ್ಕೆ ನಿರಾಸಕ್ತಿಯನ್ನು ತೋರಿಸುವಂತಹ ಪರಿಸ್ಥಿತಿ ಕೆಲವೊಂದಿಷ್ಟು ಜನರಲ್ಲಿ, ಕೆಲವೊಂದಿಷ್ಟು ಕುಟುಂಬದ ಸದಸ್ಯರಲ್ಲಿ ಆಗ್ತಾ ಇರುತ್ತೆ. ಅಂತಹ ಸಮಸ್ಯೆ ಏನಾದರೂ ಆಗ್ತಾ ಇತ್ತು ಅಂದ್ರೆ ಈ ತ್ರಿಶಕ್ತಿಯನ್ನು ಉಪಯೋಗ ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನಕಾರಿ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನುವಂಥದ್ದು ಇದು ಸದಾಕಾಲ ಪ್ರತಿಯೊಬ್ಬರ ಕುಟುಂಬದಲ್ಲೂ ಕೂಡ ಇರುತ್ತೆ. ಅಂತಹ ಸಮಸ್ಯೆಗೂ ಕೂಡ ಈ ತ್ರಿಶಕ್ತಿ ಯಂತ್ರ ಕೆಲಸ ಮಾಡ್ತಾ ಇರುತ್ತೆ. ಇನ್ನು ಈ ತ್ರಿಶಕ್ತಿ ಯಂತ್ರವನ್ನು ನಾವು ಯಾವ ರೀತಿ ಉಪಯೋಗಿಸಬೇಕು ಅನ್ನುವಂಥದ್ದನ್ನ ನೋಡುವಂಥದ್ದಾದ್ರೆ, ತಮ್ಮ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ದೃಷ್ಟಿದೋಷದಿಂದ ಏನಾದರೂ ತೊಂದರೆಗಳಾಗ್ತಾ ಇತ್ತು ಅಂದ್ರೆ, ದೃಷ್ಟಿದೋಷದಿಂದ ಆಗುವಂತಹ ತೊಂದರೆಗಳು ಯಾವ್ಯಾವು ಅಂತ ಹೇಳಿದ್ರೆ, ಮನೆಯಲ್ಲಿ ಸಂಪಾದನೆ ಮಾಡಿದಂತಹ ದುಡ್ಡು ನಿಲ್ತಾ ಇರೋದಿಲ್ಲ. ಎರಡನೇದಾಗಿ ಮನೆಯಲ್ಲಿ ಒಬ್ಬರಿಗೊಬ್ಬರನ್ನ ಕಂಡ್ರೆ ಆಗದೇ ಇರುವಂತದ್ದು, ಸಣ್ಣ ಪುಟ್ಟ ಮಾತುಗಳಿಗೆ ಜಗಳವನ್ನ ಆಡುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಮೂರನೆಯದಾಗಿ ಆರ್ಥಿಕವಾಗಿ ಮತ್ತು ವ್ಯವಹಾರಿಕವಾಗಿ ನಾವು ಬೆಳವಣಿಗೆ ಆಗದೇ ಇರುವಂತದ್ದು. ನಮ್ಮ ವ್ಯವಹಾರವನ್ನ ಮಾಡುವಂತಹ ಸಮಯದಲ್ಲಿ ಕೆಲವೊಂದಿಷ್ಟು ಕೆಟ್ಟ ಜನರು ನಮ್ಮ ಮೇಲೆ ಹಗೆಯನ್ನು ಸಾಧಿಸಿ ಶತ್ರುತ್ವವನ್ನು ಮಾಡ್ತಾ ಇರ್ತಾರೆ, ಮತ್ತೆ ನಮ್ಮ ವ್ಯವಹಾರಗಳಲ್ಲಿ ಪೈಪೋಟಿಯನ್ನು ಕೂಡ ನೋಡ್ತಾ ಇರ್ತೇವೆ. ಈ ಎಲ್ಲ ಸಮಸ್ಯೆಗಳೇನಾದ್ರೂ ಇತ್ತು ಅಂತ ಹೇಳಿದ್ರೆ ಇದು ದೃಷ್ಟಿದೋಷದ ಸಮಸ್ಯೆಯಿಂದಾಗಿ ಆಗ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಈ ತ್ರಿಶಕ್ತಿ ಯಂತ್ರವನ್ನ ತಾವು ಒಂದು ಕಪ್ಪು ದಾರ ಆಗಲಿ ಅಥವಾ ಒಂದು ಬಿಳಿ ಬಣ್ಣದ ದಾರವಾಗಲಿ, ಕಪ್ಪು ಅಥವಾ ಬಿಳಿ ಬಣ್ಣದ ದಾರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಚಿಕ್ಕದಾಗಿರುವಂತಹ ಒಂದು ಹೋಲ್ ಕೂಡ ಇರುತ್ತೆ. ಆ ಹೋಲಲ್ಲಿ ನಾವು ದಾರವನ್ನ ಕಟ್ಟಿ ಮುಖ್ಯ ದ್ವಾರಕ್ಕೆ, ಮನೆಯ ಮೇನ್ ಡೋರ್ ಏನಿರುತ್ತೆ ಅಲ್ಲ, ಹೊರಬಾಜುವಿನಲ್ಲಿ ಮಧ್ಯಭಾಗದಲ್ಲಿ ಅದನ್ನ ನಾವು ನೇತು ಹಾಕಬೇಕು. ಇದಕ್ಕೆ ಪ್ರತಿ ದಿವಸ 2 ಅಗರಬತ್ತಿಯ ಹೊಗೆಯನ್ನು ನಾವು ತೋರಿಸಿದ್ರೆ ಸಾಕು. ಇನ್ನು ಮನೆಯಲ್ಲಿ ಏನಾದರೂ ತಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇತ್ತು ಅಂದ್ರೆ, ಕೆಲವೊಂದಷ್ಟು ಜನರಿಗೆ ಆಸ್ಪತ್ರೆಗೆ ಹೋದಾಗ ಯಾವುದೇ ರೀತಿಯ ಸಮಸ್ಯೆಗಳು ಬರ್ತಾ ಇರೋದಿಲ್ಲ. ಎಲ್ಲ ರೀತಿಯ ಟೆಸ್ಟ್ಗಳನ್ನು ಕೂಡ ನಾವು ಮಾಡಿರ್ತೇವೆ, ಬಟ್ ಅಲ್ಲೆಲ್ಲ ರೀತಿಯಿಂದ ಕೂಡ ನಾರ್ಮಲ್ ಬರ್ತಾ ಇರುತ್ತೆ. ಪದೇ ಅನಾರೋಗ್ಯದ ಸಮಸ್ಯೆ ಅನ್ನುವಂಥದ್ದು ಕಾಡ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಯಾವ ವ್ಯಕ್ತಿಗೆ ಆ ರೀತಿ ಅನಾರೋಗ್ಯದ ಸಮಸ್ಯೆ ಆಗ್ತಾ ಇರುತ್ತೆ ನೋಡ್ರಿ, ಅಂತಹವರ ಮಲಗುವ ಕೋಣೆಯಲ್ಲಿ ದಕ್ಷಿಣ ಭಾಗದ ಗೋಡೆಯಲ್ಲಿ ಈ ಯಂತ್ರವನ್ನ ಕೆಂಪು ದಾರದಿಂದ ನಾವು ಕಟ್ಟಿ ನೇತಾಕ್ಬೇಕು. ನೇತಾಕೋದ್ರಿಂದ ಅಲ್ಲಿರುವಂತಹ ಏನಾದರೂ ನೆಗೆಟಿವ್ ಇಫೆಕ್ಟ್ ಇಂದ ನಮಗೆ ಅನಾರೋಗ್ಯದ ಸಮಸ್ಯೆ ಆಗ್ತಾ ಇತ್ತು ಅಂದ್ರೆ ಆ ಅನಾರೋಗ್ಯದ ಸಮಸ್ಯೆ ದೂರ ಹೋಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಯಾವುದೇ ರೀತಿಯ ನೆಮ್ಮದಿ ಇಲ್ಲ, ದುಡ್ಡು ನಿಲ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ನಮಗೆ ಪದೇ ಪದೇ ದುಡ್ಡಿನಲ್ಲಿ ಕೊರತೆ ಆಗ್ತಾ ಇದೆ. ಸಾಕಷ್ಟು ದುಡ್ಡನ್ನ ನಾವು ಸಂಪಾದನೆ ಮಾಡಿ ತರ್ತೇವೆ, ಬಟ್ ಆ ದುಡ್ಡು ಹೇಗೆ ಖರ್ಚಾಗ್ತದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇರೋದಿಲ್ಲ. ಅಂತಹ ಸಮಯದಲ್ಲಿ ಈ ಯಂತ್ರವನ್ನ ಮುಖ್ಯವಾಗಿ ಒಂದು ಹಸಿರು ದಾರದಲ್ಲಿ, ಹಸಿರು ಬಣ್ಣದ ದಾರದಲ್ಲಿ ಕಟ್ಟಿಬಿಟ್ಟು ನೀವು ಪೂಜೆ ಮಾಡುವಂತಹ ಗೃಹದಲ್ಲಾಗಿರ್ಬೋದು, ಇಲ್ಲ ಅಂದ್ರೆ ತಾವು ದುಡ್ಡನ್ನ ಇಡುವಂತಹ ಸ್ಥಳ ಇರುತ್ತೆ ಅಲ್ಲ, ಅಂತಹ ಸ್ಥಳದಲ್ಲಿ ಒಂದು ಹಸಿರು ಬಣ್ಣದ ದಾರದಲ್ಲಿ ಕಟ್ಟಿ ಉತ್ತರ ಭಾಗದಲ್ಲಿರುವಂತಹ ಗೋಡೆಗೆ ಇದನ್ನ ಹಾಕಬೇಕು. ಇದಕ್ಕೆ ಪ್ರತಿ ದಿವಸ ತಾವು 2 ಅಗರಬತ್ತಿಯನ್ನು ಹೊಗೆ ತೋರಿಸಬೇಕು. ಪ್ರತಿ ಹುಣ್ಣಿಮೆ, ಶುಕ್ರವಾರ ಮತ್ತು ಅಮಾವಾಸ್ಯೆ ದಿನದಂದು ಇದನ್ನ ತೊಳೆದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚೋದನ್ನ ಮರಿಬಾರ್ದು. ಇನ್ನು ಕೊನೆಯದಾಗಿ ತಮ್ಮ ವಾಹನಗಳಲ್ಲಿ ಏನಾದರೂ ತೊಂದರೆ ಆಗ್ತಾ ಇತ್ತು ಅಂದ್ರೂ ಕೂಡ ಈ ಯಂತ್ರ ತುಂಬಾ ಉಪಯೋಗಕಾರಿ ಆಗ್ತಾ ಇರುತ್ತೆ. ತಮ್ಮ ವಾಹನ ಏನಾದರೂ ಕಮರ್ಷಿಯಲ್ ಆಗಿರ್ಬೋದು, ಚಿಕ್ಕ ವೆಹಿಕಲ್ ಆಗಿರ್ಬೋದು, ದೊಡ್ಡ ವೆಹಿಕಲ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಯಾವುದೇ ರೀತಿಯ ವಾಹನ ಆಗಿದ್ರು ಕೂಡ ತಮ್ಮ ವಾಹನ ಏನಾದರೂ ಕೂಡ ಪದೇ ಪದೇ ಅಪಘಾತಕ್ಕೀಡಾಗ್ತಾ ಇರೋದು, ನಮ್ಮ ಸುತ್ತಮುತ್ತಲಿನ ವಾಹನ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ, ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರುತ್ತೆ, ಬಟ್ ನಮ್ಮ ವಾಹನ ಮಾತ್ರ ಏನಾದರೂ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇಲ್ಲ ಅಂತಹ ಸಮಯದಲ್ಲಿ ಈ ಒಂದು ಯಂತ್ರವನ್ನ ತಾವು ತಮ್ಮ ಗಾಡಿಯಲ್ಲಿ ಇಡೋದ್ರಿಂದ ನೆಗೆಟಿವ್ ಇಫೆಕ್ಟ್ ಇಂದ ಏನಾದರೂ ಆ ರೀತಿ ತೊಂದರೆ ಆಗ್ತಾ ಇತ್ತು ಅಂದ್ರೆ, ಅಥವಾ ನಮ್ಮ ವಾಹನದ ಮೇಲೆ ಏನಾದರೂ ಕೆಲವೊಂದಷ್ಟು ಜನ ಕೆಟ್ಟ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ, ಅಂತದೇನಾದ್ರೂ ಆಗಿತ್ತು ಅಂತಂದ್ರೆ ಈ ಯಂತ್ರ ಇರೋವರೆಗೂ ಕೂಡ ತಮ್ಮ ವಾಹನ ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರುತ್ತೆ. ಇನ್ನು ತಮಗೇನಾದ್ರೂ ಕೂಡ ಈ ತ್ರಿಶಕ್ತಿ ಯಂತ್ರ ಏನಾದರೂ ಬೇಕಾಗಿತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡ್ರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ.